ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Swathi Nagraj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡಿರೋ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಸಹ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ ಮಾನಿಟೈಸ್ ಆಗೋದಕ್ಕೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ಎಕ್ಸಿಬಿಷನ್ ಸ್ಟಾರ್ಟ್ ಆಗಿತ್ತು. ಮಕ್ಕಳು ತುಂಬ ದಿನದಿಂದ ಹಠ ಮಾಡ್ತಿದ್ರು ಎಕ್ಸಿಬಿಷನಿಗೆ ಹೋಗೋಣ ಬನ್ನಿ ಅಂತ. ಹಾಗಾಗಿ ನಾವಿವತ್ತು ಮಕ್ಕಳಿಗೆ ಎಕ್ಸಿಬಿಷನ್ ತೋರ್ಸೋಣ ಅಂತ ಹೊರಟಿದ್ದೀವಿ. ನಾವು ನೋಡೋದ್ರ ಜೊತೆಗೆ ನಿಮಗೂ ಸಹ ತೋರಿಸ್ತೀವಿ. ಬನ್ನಿ ಎಕ್ಸಿಬಿಷನಲ್ಲಿ ಏನೇನೆಲ್ಲ ಇದೆ ಅಂತ ನಿಮಗೂ ಸಹ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ಎಕ್ಸಿಬಿಷನ್ ಎಂಟ್ರಿ ಆಗೋದಕ್ಕೆ ಮೊದಲು ಟಿಕೆಟ್ ತಗೋಬೇಕು. ಹಾಗಾಗಿ ನಮ್ಮ ಯಜಮಾನರು ಟಿಕೆಟ್ ತಗೊಳ್ಳೋದಕ್ಕೆ ಅಂತ ಕ್ಯೂನಲ್ಲಿ ನಿಂತಿದ್ರು. ಹಾಗೆ ಇಲ್ಲಿ ಅನಿಮಲ್ಸ್ದೆಲ್ಲ ಸ್ಟಿಕ್ಕರ್ಸ್ ಇತ್ತಲ್ಲ, ಪಾಪುನು ಸಹ ನೋಡಿ ಸಖತ್ ಖುಷಿ ಪಟ್ಟ. ಹಾಗೆ ಅದ್ರ ಜೊತೆಗೆ ನಾನು ಸಹ ವಿಡಿಯೋ ಮತ್ತು ಫೋಟೋನು ಸಹ ಮಾಡಿಕೊಂಡೆ. ಅವನಿಗೆ ಇಷ್ಟ ಆಗಿರುವಂತಹ ಅನಿಮಲ್ಸ್ದೆಲ್ಲ ಫೋಟೋಸ್ ಹತ್ರ ಹೋಗ್ಬಿಟ್ಟು ನನ್ನ ಫೋಟೋ ತೆಗಿ ಅಂತ ನಿಂತ್ಕೋತಿದ್ದ. ನಾನು ಸಹ ಅವನಿಗೆ ಇಷ್ಟ ಆಗಿರೋ ಅನಿಮಲ್ಗಳ ಹತ್ರ ನಿಲ್ಲಿಸಿ ಫೋಟೋನು ಸಹ ತೆಗಿತಿದ್ದೆ. ಹಾಗೆ ನಮ್ಮನೆಯವರು ಟಿಕೆಟ್ನು ಸಹ ತಗೊಬಂದರು. ಒಳಗಡೆ ಎಂಟ್ರಿನೂ ಸಹ ಆದ್ವು. ಬನ್ನಿ ನಮ್ಮ ಜೊತೆ ನೀವು ನೋಡ್ತಾ ಬನ್ನಿ ಒಳಗಡೆ ಏನೇನಿದೆ ಅಂತ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನು, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ. ಒಳಗೆ ಬರಲು ತಡ ಎನ್ನೇಕೆ, ಕಿಟಕೀಲೇ ನಾ ಕಾದೆ. ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂಡಿ ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ.
ಅನಿಮಲ್ಸ್ಗಳನ್ನೆಲ್ಲ ನೋಡಿದ ನಂತರ ನಾವಿಲ್ಲಿ ಶಾಪಿಂಗಿಂದಕ್ಕೆ ಎಂಟ್ರಿ ಆದ್ವು.
ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ.
ಶಾಪಿಂಗಲ್ಲಿ ಪ್ರತಿಯೊಂದು ಥರದ ಐಟಮ್ಸ್ಗಳನ್ನು ಸಹ ಇಟ್ಟಿದ್ರು. ಜ್ಯುವೆಲ್ರಿ ಐಟಮ್ಸ್ ಆಗಲಿ, ಮಕ್ಕಳು ಆಟ ಆಡುವಂಥ ಐಟಮ್ಸ್ ಆಗಲಿ ಪ್ರತಿಯೊಂದೂ ಇಟ್ಟಿದ್ರು. ಹಾಗೆ ಇಲ್ಲಿ ಎಲ್ಲ ಥರದಂತಹ ಉಪ್ಪಿನಕಾಯಿಗಳನ್ನು ಸಹ ಮಾಡಿ ಮಾರಾಟ ಮಾಡ್ತಿದ್ರು.
ಒಳಗೆ ಬರಲು ತಡ ಇಲ್ಲೇಕೆ, ಕಿಟಕೀಲೇ ನಾ ಕಾದೆ.
ನಾವು ಮಕ್ಕಳಿಗೆ ಏನು ಕೊಡ್ಸೋಕೆ ಹೋಗಲಿಲ್ಲ. ನೆಕ್ಸ್ಟು ಶಾಪಿಂಗಿಂದೆಲ್ಲ ಮುಗಿಸಿದ ನಂತರ ಇಲ್ಲಿ ಗೇಮ್ಗಳದ ಹತ್ರ ಕರ್ಕೊಬಂದ್ವು. ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಟ್ರೈನ್ ಇತ್ತು. ಅದರಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಆಟ ಆಡೋ ಆಟಾಡ್ಬೋದಿತ್ತು. ನಾವು ಆಟ ಆಡಲಿಲ್ಲ, ಮಕ್ಕಳು ಆಟ ಆಡೋವಂಥ ಗೇಮ್ಗಳ ಹತ್ರ ಹೋದ್ವು. ಸ್ಟಾರ್ಟಿಂಗ್ ಇಲ್ಲಿ ಫಸ್ಟೇ ಇಲ್ಲಿ ಮಕ್ಕಳು ಆಟ ಆಡುವಂತಹ ಗೇಮ್ಸ್ ಇತ್ತು. ಹಾಗಾಗಿ ತೇಜು ಆಟ ಆಡ್ತೀನಿ ಅಂತ ಅಂದ. ಅವನನ್ನ ಟಿಕೆಟ್ ತಗೊಂಡು ಕಳಿಸಿದ್ವು. ಸ್ಟಾರ್ಟಿಂಗ್ ಅವನಿಗೆ ಸ್ವಲ್ಪ ಹತ್ತೋದಕ್ಕೆ ಭಯ ಆಗಿ ಅಲ್ಲೇ ನಿಂತಿದ್ದ. ಆಮೇಲೆ ಮಕ್ಕಳು ಆಟ ಆಡೋದನ್ನ ನೋಡಿ ಅವನು ಸಹ ಹತ್ತೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ದ. ಹತ್ತಕ್ಕೆ ಸ್ಟಾರ್ಟ್ ಮಾಡಿ ಒಂದು ಎರಡು ಸಲ ಆಟ ಆಡೋದ ನಂತರ ಅವನು ಕೆಳಗಡೆ ಇಳಿಯೋಕ್ಕೇ ಬರ್ತಿರ್ಲಿಲ್ಲ. ನಾನು ಇಲ್ಲೇ ಆಟ ಆಡ್ತೀನಿ ಅಂತ ಸುಮಾರು ಹೊತ್ತು ಅಲ್ಲೇ ಆಟ ಆಡ್ದ. ನಾವು ಸಹ ಟಿಕೆಟ್ನ ತಗೊಂಡಿದ್ವಲ್ಲ, ಇರಲಿ ಬಿಡು ಆಟ ಆಡಲಿ ಅಂತ ಸುಮ್ಮನೆ ಆದ್ವು. ಇಲ್ಲಿ ಗೇಮ್ನ ಮುಗಿಸಿದ ನಂತರ ನಾವು ನೆಕ್ಸ್ಟ್ ಯಾವ ಗೇಮ್ ಇದೆ ಅಂತ ಹೊರಟಾಗ ಇಲ್ಲಿ ಚಿಕ್ಕ ಮಕ್ಕಳದ್ದು ಟ್ರೈನ್ ಸಹ ಹೋಗ್ತಿತ್ತು. ನಮ್ಮನೆ ಮಕ್ಕಳಿಗೆ ಟ್ರೈನ್ ಅಂದರೆ ಸ್ವಲ್ಪ ಭಯ, ಹಾಗಾಗಿ ನಾವು ಟ್ರೈನಿಗೆ ಕೂರಿಸ್ಲಿಲ್ಲ.
ಇಲ್ಲಿ ಫಿಶ್ ಗೇಮ್ ಸಹ ಇತ್ತು, ಮಕ್ಕಳು ಆಟ ಆಡೋದು. ನಮ್ಮನೆ ಮಕ್ಕಳಿಗೆ ಬೈಕ್ ಅಂತಂದರೆ ಸಖತ್ ಇಷ್ಟ. ಹಾಗಾಗಿ ಅವರಿಬ್ರು ಸಹ ಬೈಕಲ್ಲಿ ಕೂರಿಸಿ ಅಂತ ಹೋಗಿ ಬೈಕ್ ಹತ್ರ ನಿಂತ್ಕೊಂಡಿದ್ರು. ಅವರಿಬ್ರು ಸಹ ನಾವು ಬೈಕಲ್ಲಿ ಕೂರಿಸಿ ಆಟ ಆಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವು. ನಮ್ಮ ಪಾಪುಗೆ ಏನಂತಂದರೆ ಬುಲೆಟ್ ಬೈಕ್ ಅಂತಂದರೆ ಸಖತ್ ಇಷ್ಟ. ಅವನು ಎನ್ ಅದ್ರ ಒಳಗಡೆ ಹೋಗ್ತಿದ್ದಂಗೆ ಫಸ್ಟು ಇಲ್ಲಿ ವೈಟ್ ಕಲರ್ದು ಬುಲೆಟ್ ಬೈಕ್ ಇದೆಯಲ್ಲ, ಅದಕ್ಕೆ ಕೂತ್ಕೊಳ್ಳೋಕ್ಕೆ ಅಂತ ಹೊರಟ. ಆದರೆ ಅಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಸಪೋರ್ಟಿವ್ ಆಗಿ ಏನೂ ಇರಲಿಲ್ಲ ಪಾಪು ಹಿಡ್ಕೊಳ್ಳೋದಕ್ಕೆ ಮತ್ತು ಬ್ಯಾಕ್ ಸೈಡೆಲ್ಲ. ಹಾಗಾಗಿ ನಾವು ಅದಕ್ಕೆ ಬೇಡ ಅಂತ ಹೇಳಿ ಅವನು ಗ್ರೀನ್ ಕಲರ್ ಬೈಕಲ್ಲಿ ಅವನಿಗೆ ಕೂರಿಸಿದ್ವು. ತೇಜು ಅಂತೂ ಫಸ್ಟು ಹೋಗ್ತಾ ಹೋಗ್ತಿದ್ದಂಗೆ ಅವನು ರೆಡ್ ಕಲರ್ ಬೈಕಲ್ಲಿ ಕೂತ್ಕೊಂಡು ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಬೈಕಲ್ಲಿ ಮಾತ್ರ ಸಖತ್ತು ಎಂಜಾಯ್ ಮಾಡಿದ್ರು ಅವರಿಬ್ರು. ಯಾವಾಗ ನೋಡಿದ್ರು ಅವ್ರಿಗೆ ಬೈಕ್ ರೈಡ್ ಅಂತಂದರೆ ಸಖತ್ ಇಷ್ಟಪಡ್ತಾರೆ. ಹಾಗೆ ಬೈಕಲ್ಲಿ ಆಟ ಆಡ್ಸಿದ ನಂತರ ನಾವು ಮಕ್ಕಳಿಗೆ ಏನಾದರೂ ತಿನ್ಸೋಣ ಅಂತ ಹೊರಟ್ವು. ಅಲ್ಲಿಂದ ಹೊರಟಾಗ ನಮಗೆ ಫಸ್ಟ್ ಕಾಣಿಸಿದ್ದೆ ಇಲ್ಲಿ ಆಲೂಗೆಡ್ಡೆದು ಸ್ನ್ಯಾಕ್ಸ್ ಮಾಡ್ತಿದ್ರು. ಇದಕ್ಕೆ ಏನಂತ ಹೆಸರು ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನನಗೂ ಸಹ ಇದು ಇಷ್ಟ, ಮಕ್ಳಿಗೂ ಸಹ ಇಷ್ಟ ಅಂತ ಹೇಳಿ ಕೊಡ್ಸೋಣ ಅಂತ ಹೋದ್ವು. ಆದರೆ ನಾವು ಹೋಗೋಕ್ಕಿಂತ ಮುಂಚೆನೇ ತುಂಬ ಜನ ಅಲ್ಲಿ ಕ್ಯೂ ನಿಂತಿದ್ರು. ನಾವು ಸಹ ಟಿಕೆಟ್ನ ತಗೊಂಡೋಗಿ ಅವ್ರಿಗೆ ಕೊಟ್ಟವು. ಮೊದಲಿದ್ದವ್ರಿಗೆಲ್ಲರಿಗೂ ಕೊಟ್ಟು ಮುಗಿಸಿದ ನಂತರ ನಮಗೂ ಸಹ ಅವರು ಮಾಡಿ ಕೊಡೋದಕ್ಕೆ ಅಂತ ರೆಡಿ ಮಾಡ್ತಿದ್ರು. ನಾವು ನಮ್ಮ ಮಕ್ಕಳಿಗೆ ಸ್ವಲ್ಪ ಖಾರನ ಕಡಿಮೆ ತಿನ್ನಿಸೋದ್ರಿಂದ ನಾವು ಅವ್ರಿಗೆ ಹೇಳ್ತಿದ್ವು, ನಮ್ಮ ಮಕ್ಕಳಿಗೆ ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಡಿ, ಅವ್ರಿಗೆ ಖಾರನ ನಾವು ಜಾಸ್ತಿ ರೂಢಿ ಮಾಡಿಲ್ಲ ಅಂತ ಹೇಳಿ. ಹಾಗೆ ನಾವು ಹೇಳಿದ ರೀತಿಯೇ ಅವರು ಖಾರನ ಸ್ವಲ್ಪ ಕಡಿಮೆನೇ ಹಾಕಿ ಮಕ್ಕಳಿಗೆ ಕ್ರೀಮ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಟ್ರು. ಆದರೂ ನಮ್ಮ ಪಾಪುಗೆ ಸ್ವಲ್ಪ ಖಾರ ಜಾಸ್ತಿನೇ ಆಗಿತ್ತು. ಅವರಿಬ್ರಿಗೂ ಸಹ ಕೊಡಿಸಿ ನಾವೂ ಸಹ ತಿಂತ ಹೊರಟ್ವು. ಅಲ್ಲಿಂದ ಹೊರಟ ನಂತರ ನಮಗಿಲ್ಲಿ ಮಕ್ಕಳಿಗೆ ಮತ್ತೆ ನೆಕ್ಸ್ಟ್ ಒಂದು ಗೇಮ್ ಕಾಣಿಸ್ತು. ಇಲ್ಲೂ ಸಹ ಅದೇ ಥರ ಬಲೂನ್ ಥರದ್ದು ಗೇಮ್ ಇತ್ತು. ಆದರೆ ಇದ್ರ ಒಳಗಡೆ ಏನಂತಂದರೆ ಚಿಕ್ಕ ಮಕ್ಕಳು ಮನೆ ಥರ ಇತ್ತು. ಇವರಿಬ್ರು ಸಖತ್ ಖುಷಿಪಟ್ಟು ಆ ಮನೆ ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಆಟಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಗೇಮ್ ಬೇಜಾರಾದ ನಂತರ ನೆಕ್ಸ್ಟು ಇಲ್ಲಿ ಜಂಪ್ ಮಾಡ್ತಿದ್ರಲ್ಲ ಮಕ್ಕಳೆಲ್ಲ, ಇಲ್ಲಿಗೂ ಸಹ ಆಟಾಡೋಕ್ಕೆ ಬಂದರು. ಆದರೆ ನಮ್ಮ ಪಾಪುಗೆ ಜಂಪ್ ಮಾಡೋಕ್ಕೆ ಬರ್ದಲೇ ಅವನು ಅಲ್ಲೇ ಸ್ವಿಮ್ಮಿಂಗ್ ಮಾಡ್ತಿದ್ದ. ಹಾಗೆ ಸ್ವಲ್ಪ ಹೊತ್ತು ಇಲ್ಲೂ ಸಹ ಜಂಪೆಲ್ಲ ಆಟ ಆಡಿದ ನಂತರ ನೆಕ್ಸ್ಟು ಅಲ್ಲಿ ನೀರೊಳಗಡೆ ಮಕ್ಕಳು ಬೋಟಲ್ಲಿ ಆಟಾಡ್ತಿದ್ರು. ನಾವು ಆಟಾಡ್ತೀರಾ ಅಂತ ಕೇಳಿದ್ವು, ಅವ್ರು ಆಟಾಡಲ್ಲ ಅಂತಂದರು. ಅಲ್ಲೇ ಪಕ್ಕದಲ್ಲಿ ಸಮೋಸ ಮತ್ತು ಪಾನಿಪುರಿನೂ ಸಹ ಮಾಡ್ತಿದ್ರು. ಅವರಿಬ್ರಿಗೂ ಸಮೋಸ ತಿನ್ನಿಸಿ ನಾವು ಸಹ ಪಾನಿಪುರಿನ ತಿಂದು ಅಲ್ಲಿಂದ ಹೊರಟ್ವು. ನಾವು ಹೊರಡ್ತಿದ್ದಂಗೆ ಅಲ್ಲಿ ಹೊರ್ಗಡೆ ಈ ಥರದ್ದು ಲೈಟಿಂಗ್ಸ್ ಬಲೂನ್ಗಳನ್ನು ಸಹ ಮಾಡ್ ಮಾರ್ತಿದ್ರು. ಇವರಿಬ್ಬರು ಲೈಟಿಂಗ್ಸ್ದೆಲ್ಲ ಇಷ್ಟಪಡ್ತಾರಲ್ಲ, ಹಾಗಾಗಿ ಅವರಿಬ್ರಿಗೂ ಸಹ ಒಂದು ಒಂದು ಕೊಡಿಸಿ ನಾವು ಮನೆಗೆ ಹೊರಟು. ಮನೆಗೆ ಹೊರಟಾಗ ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಹಾಗಾಗಿ ಮನೆಗೆ ಹೋಗಿ ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ನಾವು ಅಲ್ಲಿಂದನೇ ಪಾರ್ಸಲು ಎಗ್ ರೈಸ್ ಮತ್ತು ಕಬಾಬನ್ನು ಸಹ ತೊಗೊಬಂದು ಮನೇಲಿ ತಿಂದು. ಈ ನಾನು ಮಾಡಿರೋ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.